ಹುಟ್ಟಿನಿಂದಲೇ ಬಂಧಿಯಾಗಿ ಜೈಲಿನಲ್ಲಿ ಜನಿಸಿದ ಶ್ರೀಕೃಷ್ಣನು ಸಾಯುವಾಗಲೂ ಒಬ್ಬಂಟಿಯಾಗಿ ಕಾಡಿಗೆ ಹೋಗಿ ಒಬ್ಬ ಬೇಡನ ಬಿಲ್ಲುಗೆ ಬಲಿಯಾದನು. ತಾನು ನಿರ್ಮಿಸಿದ ದ್ವಾರಕೆಯನ್ನು ಹಿಂದೂಗಳು ಬಹಳ ಪವಿತ್ರವಾಗಿ ದರ್ಶಿಸುವ ಚಾರ್ಧಾಮ್ಗಳಲ್ಲಿ ಒಂದು. ಆ ದ್ವಾರಕೆಯು ಸಮುದ್ರ ಗರ್ಭದಲ್ಲಿ ಸೇರಿಕೊಂಡು ಮನುಷ್ಯರ ದೃಷ್ಟಿಗೆ ಕಾಣದೆ ಮೀನುಗಳಿಗೆ ವಾಸಸ್ಥಾನವಾಯಿತು. ತಮ್ಮ ರಾಜ್ಯದ ಜನರ ಶ್ರೇಯಸ್ಸಿಗಾಗಿ ಶತ್ರುಭೇದ್ಯವಾಗಿ ಸಮುದ್ರ ದ್ವೀಪಗಳ ಸಮೂಹಗಳನ್ನೆಲ್ಲ ಸೇರಿಸಿ ಒಂದು ಮಹಾನಗರವನ್ನು ಶ್ರೀಕೃಷ್ಣನು ನಿರ್ಮಿಸಿದನು. ಅಂತಹ ಪವಿತ್ರವಾದ ಈ ನಗರವು ಶ್ರೀಕೃಷ್ಣನು ದೇಹತ್ಯಾಗ ಮಾಡಿದ ಕೂಡಲೇ ಸಮುದ್ರ ಗರ್ಭದಲ್ಲಿ ಸೇರಿ ಒಂದು ಯುಗವೇ ಕಳೆದುಹೋಯಿತು. ಸಾವಿರಾರು ವರ್ಷಗಳ ಹಿಂದೆಯೇ ಈ ನಗರವು ಸಮುದ್ರ ಗರ್ಭದಲ್ಲಿ ಸೇರಿಕೊಂಡಿತು ಎಂದು ನಮ್ಮ ಗ್ರಂಥಗಳ ಮೂಲಕ ತಿಳಿದುಕೊಂಡಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಸಮುದ್ರದ ನೀರನ್ನು ಪರೀಕ್ಷಿಸಲು ಸಮುದ್ರದ ತಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಅವರಿಗೆ ಕೆಲವು ಪುರಾತನ ವಸ್ತುಗಳು ಕಾಣಿಸಿದವು. ಆ ವಿಷಯವನ್ನು ಪುರಾತತ್ವ ಇಲಾಖೆಗೆ ತಿಳಿಸಿದಾಗ ಎಲ್ಲರೂ ಒಮ್ಮೆಲೇ ಆಶ್ಚರ್ಯಚಕಿತರಾದರು. ಏಕೆಂದರೆ ಹಿಂದೂಗಳು ಬಹಳ ಪವಿತ್ರವಾಗಿ ದರ್ಶಿಸುವ ಆ ಸ್ವರ್ಗಧಾಮವಾದ Dwarka ಇಲ್ಲೇ ನೀರಿನಲ್ಲಿ ಮುಳುಗಿದೆ ಎಂದು ಜನರ ನಂಬಿಕೆ. ಅದು ನಿಜವಾದರೆ ವಿಶ್ವದ ದೇಶಗಳಲ್ಲಿ ಯಾವ ದೇಶಕ್ಕೂ ಇಲ್ಲದ ಇತಿಹಾಸವು ನಮ್ಮ ದೇಶಕ್ಕೆ ಸಿಗುತ್ತದೆ ಎಂದು ಭಾವಿಸಿ ಭಾರತದ ಶ್ರೇಷ್ಠ ವಿಜ್ಞಾನಿಯಾದ ಎಸ್.ಆರ್. ರಾವ್ ಅವರು ಬಂದು ಸಮುದ್ರದ ತಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಒಂದು ಮಹಾನಗರವೇ ಕಾಣಿಸಿತು. ಎಲ್ಲಿ ನೋಡಿದರೂ 40 ಮೈಲಿ ದೂರದಲ್ಲಿ ಕುಸಿದ ಕೋಟೆಗೋಡೆಗಳು, ಶಿಥಿಲವಾದ ಕಟ್ಟಡಗಳು ಕಾಣಿಸಿದವು. ಮಣ್ಣಿನ ಮಡಿಕೆಗಳು ಮತ್ತು ತುಕ್ಕು ಹಿಡಿದ ಉಪಕರಣಗಳು ಉಪ್ಪು ನೀರಿನಲ್ಲಿ ಸೇರಿಕೊಂಡು ಸಾವಿರಾರು ವರ್ಷಗಳಿಂದ ಸಮುದ್ರದ ನೀರಿನಲ್ಲಿ ಕರಗುತ್ತಿರುವ ಒಂದು ಪುರಾತನ ನಗರಕ್ಕೆ ಸಂಬಂಧಿಸಿದ ಚಿತ್ರಗಳನ್ನು ಬಾಹ್ಯ ಜಗತ್ತಿಗೆ ಪರಿಚಯಿಸಿದರು. ಅಲ್ಲಿ ಹೊರತೆಗೆದ ಕುರುಹುಗಳನ್ನು ಪರೀಕ್ಷಿಸಲು ಇತರ ದೇಶಗಳಿಗೆ ಕಳುಹಿಸಿದಾಗ ಇತರ ದೇಶಗಳು ಒಮ್ಮೆಲೇ ಬೆಚ್ಚಿಬಿದ್ದವು.
Okay, we are heading down. Visibility is fair. Oh, look at that! That is definitely man-made.
Is a stone that has definitely been carved for some sort of structure, but what, I can't yet tell.
That's incredible. That's awesome. 100% man-made. So this would have been some sort of foundation to support a pillar. Exactly.
Nicely painted where 100 antiquities were recovered from there, also the samples and dating materials.
ಅವು 5000 ವರ್ಷಗಳ ಹಿಂದೆಯೇ ಈ ನೀರಿನಲ್ಲಿ ಮುಳುಗಿ ಹೋಗಿವೆ ಎಂದು ದೃಢಪಡಿಸಲಾಯಿತು.
5000 ವರ್ಷಗಳು ಅಂದರೆ ಅದೇ ದ್ವಾಪರ ಯುಗದ ಶ್ರೀಕೃಷ್ಣನು ಆಳಿದ ಕಾಲ. ನಮ್ಮ ಪೂರ್ವಜರು ಕಾಲವನ್ನು 4 ಯುಗಗಳಾಗಿ ವಿಂಗಡಿಸಿದ್ದಾರೆ. ಅವು ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಶ್ರೀಕೃಷ್ಣನು ಆಳಿದ ಕಾಲವೇ ದ್ವಾಪರ ಯುಗ. ಆ ಯುಗದ ವೈಭವವನ್ನು ಗ್ರಂಥಗಳ ಮೂಲಕ ಮತ್ತು ಸಾಹಿತ್ಯಗಳ ಮೂಲಕ ನಾವು ತಿಳಿದುಕೊಂಡಿದ್ದೇವೆ. ಆದರೆ ಶಾಸನಗಳು ಮತ್ತು ಕಟ್ಟಡಗಳು ಲಭಿಸದ ಕಾರಣ ವಿಶ್ವದ ದೇಶಗಳು ನಮ್ಮ ರಾಮಾಯಣ Mahabharata ದಂತಹ ಗ್ರಂಥಗಳನ್ನು ಕಟ್ಟುಕಥೆಗಳೆಂದು ಹೀಯಾಳಿಸುತ್ತಿವೆ. ಆದರೆ ಕೆಲವು ಸಾವಿರ ವರ್ಷಗಳ ಹಿಂದೆಯೇ ಕಲ್ಲಿನ ಶಿಲ್ಪಗಳಿಂದ ನಿರ್ಮಿಸಿದ ದೇವಾಲಯಗಳು ಇಂದಿಗೂ ಹಾಳಾಗದ ರೂಪದಲ್ಲಿ ಕಾಣಿಸುತ್ತವೆ. ಭೂಗೋಳದಲ್ಲಿ ಎಲ್ಲಿಯೂ ಇಲ್ಲದ ಶಿಲ್ಪಕಲೆ ನಮ್ಮ ಸ್ವಂತ. ಹಿಂದೆ ಕೆಲವು ಸಾವಿರ ರಾಜ್ಯಗಳೊಂದಿಗೆ ಸಂಬಂಧ ಹೊಂದಿದ್ದ ನಮ್ಮ ದೇಶವು ಸಿರಿ ಸಂಪತ್ತುಗಳಿಂದ ಅಗ್ರಸ್ಥಾನದಲ್ಲಿತ್ತು. ಅತ್ಯಂತ ಮೌಲ್ಯಯುತವಾದ ಕೋಹಿನೂರು ವಜ್ರವು ನಮ್ಮ ದೇಶದಿಂದಲೇ ಕೊಳ್ಳೆ ಹೊಡೆದುಕೊಂಡು ಹೋಗಿದೆ ಎಂದು ವಿಶ್ವದ ದೇಶಗಳಿಗೆ ತಿಳಿದಿದೆ. ವಜ್ರ ವೈಡೂರ್ಯಗಳನ್ನು ಮೂಟೆ ಮೂಟೆಗಳಾಗಿ ಹೊತ್ತುಕೊಂಡು ಹೋಗಲಾಗದೆ ರೈಲು ಮಾರ್ಗವನ್ನು ಹಾಕಿ ನಮ್ಮ ದೇಶದ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದುಕೊಂಡು ಹೋದ ಆಂಗ್ಲರಿಗೆ ತಿಳಿದಿದೆ. ಯಾವ ಗುಡಿಯಲ್ಲಿ ಎಷ್ಟು ಸಂಪತ್ತು ಇತ್ತು ಎಂದು. ಅಂದಿನ ಕಾಲದಲ್ಲಿ ಚಿನ್ನದಿಂದ ತುಂಬಿದ್ದ ಪದ್ಮನಾಭ ದೇವಾಲಯ ಮಾತ್ರವಲ್ಲ, ಹಿಂದೂಗಳಿಗೆ ದೈವಭಕ್ತಿ ಹೆಚ್ಚಾಗಿದ್ದರಿಂದ ಆ ಧನವನ್ನೆಲ್ಲ ಆ ದೇವರ ಬಳಿಯೇ ಇಡುತ್ತಿದ್ದರು. ಹಾಗೆ ಇಟ್ಟಿದ್ದ ಪ್ರತಿ ದೇವಾಲಯದಲ್ಲಿದ್ದ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದುಕೊಂಡು ಹೋದವರಿಗೆ ತಿಳಿದಿದೆ. ಹೈಂದವ ಧರ್ಮವು ಲಕ್ಷಾಂತರ ವರ್ಷಗಳ ಇತಿಹಾಸ ಹೊಂದಿದೆ ಎಂದು ವಿಶ್ವದ ದೇಶಗಳಿಗೆ ತಿಳಿದಿದೆ. ಆದರೆ ಆ ಯುಗಗಳ ಕುರುಹುಗಳಾಗಿ ಶಾಸನಗಳು ಮತ್ತು ಕಟ್ಟಡಗಳು ಲಭಿಸದ ಕಾರಣ ವಿಶ್ವದ ದೇಶಗಳು ನಮ್ಮವು ಕಟ್ಟುಕಥೆಗಳೆಂದು ಹೀಯಾಳಿಸುತ್ತಿವೆ. ಆದರೆ ನಮ್ಮ ಪುರಾಣಗಳಾದ Mahabharata, ಹರಿವಂಶ ಪುರಾಣ, ವಾಯುಪುರಾಣ, ಭಾಗವತ ಮತ್ತು ಸ್ಕಂದ ಪುರಾಣಗಳಂತಹ ಗ್ರಂಥಗಳಲ್ಲಿ ಆ ದ್ವಾಪರ ಯುಗದ ಒಂದು ಮಹಾನಗರದ ಬಗ್ಗೆ ವರ್ಣಿಸಲಾಗಿದೆ. 9 ಲಕ್ಷ ರಾಜಭವನಗಳು, ಚಿನ್ನದ ಲೇಪನಗಳು ಮತ್ತು ವಜ್ರ ವೈಡೂರ್ಯಗಳ ತೋರಣಗಳನ್ನು ಹೊಂದಿದ್ದ ಆ ನಗರವೇ Dwarka. ಶ್ರೀಕೃಷ್ಣನು ರಾಜಧಾನಿಯಾಗಿ ನಿರ್ಮಿಸಿಕೊಂಡು ಆಳಿದ ನಗರವೇ ಈ Dwarka. ಆ ಕಾಲದಲ್ಲಿ ಈ ನಗರವನ್ನು ಸ್ವರ್ಣದ್ವಾರಕೆ ಎಂದು ಕರೆಯುತ್ತಿದ್ದರು. ದ್ವಾರಾವತಿ ಮತ್ತು ಕುಶಸ್ಥಲಿ ಎಂದು ಕರೆಯುತ್ತಿದ್ದರು. ಕೆಲವು ಸಾವಿರ ವರ್ಷಗಳ ಹಿಂದೆ ಇತರ ದೇಶಗಳಲ್ಲಿ ಆದಿಮಾನವರು ವಾಸಿಸುತ್ತಿದ್ದ ಕಾಲದಲ್ಲಿಯೇ ನಮ್ಮ ದೇಶದಲ್ಲಿ ಶ್ರೇಷ್ಠ ನಾಗರಿಕತೆಯಿಂದ ವಾಸಸ್ಥಾನಗಳನ್ನು ನಿರ್ಮಿಸಿಕೊಂಡು ಸಂಸ್ಕೃತ ಭಾಷೆಯಿಂದ ವಿದ್ಯೆಯನ್ನು ಕಲಿಯುತ್ತಿದ್ದರು. ಪರಮೇಶ್ವರನ ಡಮರುಗ ನಾದದಿಂದ ಹೊರಹೊಮ್ಮಿದ ಶಬ್ದವನ್ನು ಸಂಸ್ಕೃತ ಭಾಷೆಯಾಗಿ ರೂಪಿಸಲಾಗಿದೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ.
ಹಿಂದೂ, ಬೌದ್ಧ ಮತ್ತು ಜೈನ ಧರ್ಮಗಳಿಗೆ ಮುಖ್ಯ ಭಾಷೆಯಾಗಿ ಈ ಸಂಸ್ಕೃತವನ್ನು ಬಳಸುತ್ತಿದ್ದರು. ಶ್ರೀಕೃಷ್ಣನ ಕಾಲದಲ್ಲಿಯೂ ಈ ಸಂಸ್ಕೃತವು ಬಳಕೆಯಲ್ಲಿತ್ತು. ದ್ವಾರಕೆಯಲ್ಲಿ ಅದಕ್ಕೆ ಸಂಬಂಧಿಸಿದ ಅನೇಕ ಪುರಾವೆಗಳು ಸಹ ಹೊರಬಿದ್ದಿವೆ. ಈಜಿಪ್ಟ್, ಅಟ್ಲಾಂಟಿಸ್ ಮತ್ತು ಚೀನಾ ನಾಗರಿಕತೆಯನ್ನು ಶ್ರೇಷ್ಠವಾಗಿ ಹೇಳಿಕೊಳ್ಳುವ ಆಯಾ ದೇಶಗಳು Dwarka ಹೊರಬಂದಿದ್ದರಿಂದ ಒಮ್ಮೆಲೆ ಬೆಚ್ಚಿಬಿದ್ದವು. ಈ Dwarka ನಗರವು ಅವುಗಳಿಗಿಂತ ಕೆಲವು ಸಾವಿರ ವರ್ಷಗಳ ಹಿಂದೆಯೇ ನಿರ್ಮಾಣವಾಗಿದೆ ಎಂದು ದೃಢಪಟ್ಟಿದೆ. ಶ್ರೀಕೃಷ್ಣನ ಕಾಲದಲ್ಲಿ ಬಳಕೆಯಲ್ಲಿದ್ದ ರಾಜಮುದ್ರೆಗಳು ಸಹ ಹೊರಬಿದ್ದಿವೆ. ಈ ಮುದ್ರೆಗಳಿರುವ ನಾಣ್ಯಗಳಿದ್ದರೆ ಮಾತ್ರ ಆ ದಿನಗಳಲ್ಲಿ ದ್ವಾರಕೆಗೆ ಪ್ರವೇಶವಿತ್ತು. ಆದರೆ ಶ್ರೀಕೃಷ್ಣನು ಮಥುರಾ ನಗರವನ್ನು ಬಿಟ್ಟು ಸಮುದ್ರದ ಮಧ್ಯದಲ್ಲಿ ಶತ್ರುಭೇದ್ಯವಾಗಿ ಈ ನಗರವನ್ನು ಏಕೆ ನಿರ್ಮಿಸಿದನೆಂದು ತಿಳಿದುಕೊಂಡರೆ ಕೃಷ್ಣನು ಚಿಕ್ಕ ವಯಸ್ಸಿನಿಂದ ಎಷ್ಟು ಕಷ್ಟಗಳನ್ನು ಅನುಭವಿಸಿದನೆಂದು ತಿಳಿಯುತ್ತದೆ. ನಮ್ಮ ಪುರಾಣಗಳು ಹೇಳುವಂತೆ ಕೃಷ್ಣನು ಆಳಿದ ಮೊದಲ ನಗರ ಮಥುರಾ. ದುಷ್ಟನಾದ ತನ್ನ ಮಾವ ಕಂಸನನ್ನು ಕೊಂದ ನಂತರ ಬಲರಾಮನೊಂದಿಗೆ ಶ್ರೀಕೃಷ್ಣನು ಮಥುರಾ ನಗರವನ್ನು ಆಳುತ್ತಿದ್ದನು. ಆದರೆ ಕಂಸನಿಗೆ ಮಗಳನ್ನು ಕೊಟ್ಟ ಮಾವ ಜರಾಸಂಧನು ಬಹಳ ಪರಾಕ್ರಮಿ ಎಂದು ಹೆಸರುವಾಸಿಯಾಗಿದ್ದನು. ತನ್ನ ಅಳಿಯನನ್ನು ಚಿಕ್ಕ ಹುಡುಗನಾದ ಶ್ರೀಕೃಷ್ಣನು ಕೊಂದಿದ್ದನ್ನು ಸಹಿಸಲಾಗದೆ ಮಗಧ ರಾಜನಾದ ಈ ಜರಾಸಂಧನು ಮಥುರಾ ಮೇಲೆ 17 ಬಾರಿ ಯುದ್ಧ ಮಾಡಿ ಅಲ್ಲೋಲಕಲ್ಲೋಲ ಸೃಷ್ಟಿಸಿದನು. ಎಲ್ಲ ಯುದ್ಧಗಳನ್ನು ಶ್ರೀಕೃಷ್ಣನು ಗೆದ್ದರೂ ಮಥುರಾ ನಗರದ ಜನರು ಆರ್ಥಿಕವಾಗಿ ಬಹಳ ತೊಂದರೆ ಅನುಭವಿಸಿದರು. ಆಗ ಶ್ರೀಕೃಷ್ಣನು ಜರಾಸಂಧನಿಂದ ತನ್ನ ಜನರನ್ನು ರಕ್ಷಿಸಿ ಅವರ ಜೀವನದಲ್ಲಿ ಮತ್ತೆ ಬೆಳಕು ಮೂಡಿಸಬೇಕೆಂಬ ಉದ್ದೇಶದಿಂದ ಯಾದವರನ್ನು ಮತ್ತು ತಮ್ಮ ರಾಜ್ಯದ ಜನರನ್ನು ಕರೆದುಕೊಂಡು ಗೋಮತಿ ನದಿ ಸಮುದ್ರವನ್ನು ಸೇರುವ ಸ್ಥಳಕ್ಕೆ ಹೋಗಿ ದೇವಶಿಲ್ಪಿ ವಿಶ್ವಕರ್ಮನನ್ನು ಕರೆಸಿ ಸಮುದ್ರ ದ್ವೀಪಗಳ ಗುಂಪುಗಳನ್ನು ಒಟ್ಟುಗೂಡಿಸಿ ಶತ್ರುಭೇದ್ಯವಾದ ಒಂದು ಮಹಾನಗರವನ್ನು ನಿರ್ಮಿಸಲು ಆದೇಶಿಸಿದನು. ಸಮುದ್ರದ ಮಧ್ಯದಲ್ಲಿ ನಿರ್ಮಿಸಲಾದ ಆ ಸುಂದರವಾದ ನಗರವೇ ಈ Dwarka. ಈ ಪ್ರದೇಶವು ಅನಂತ ಸಾಮ್ರಾಜ್ಯದ ಒಂದು ಭಾಗ. Dwarka ನಗರವನ್ನು ಸಾಮ್ರಾಜ್ಯ ಎನ್ನುವುದಕ್ಕಿಂತ ಸಂಯುಕ್ತ ರಾಜ್ಯ ಸಮಾಹಾರ ಎನ್ನಲು ಸಮಂಜಸ. ಅಂಧಕರು, ವೃಷ್ಣಿಗಳು, ಭೋಜರು ಈ ರಾಜ್ಯ ಸಮಾಹಾರದ ಅಂತರ್ಭಾಗಗಳು. ದ್ವಾರಕೆಯನ್ನು ಆಳಿದ ಯಾದವರನ್ನು ದಶರಾಸ್ ಎನ್ನುತ್ತಾರೆ. ಇವರನ್ನು ಮಧುಗಳು ಎಂದು ಕರೆಯುತ್ತಿದ್ದರು. ದ್ವಾರಕೆಯಲ್ಲಿ ವಾಸಿಸಿದ ಯಾದವ ಪ್ರಮುಖರಲ್ಲಿ ಮುಖ್ಯರು ವಾಸುದೇವ, ಕೃಷ್ಣ, ಬಲರಾಮ, ಸಾಚಕಿ, ಕೃತವರ್ಮ, ಉದ್ಧವ, ಅಕ್ರೂರ, ಉಗ್ರಸೇನ. ನಿರ್ವಹಣಾ ಸೌಲಭ್ಯಕ್ಕಾಗಿ ನಗರವನ್ನು 6 ವಿಭಾಗಗಳಾಗಿ ವಿಂಗಡಿಸಲಾಗಿತ್ತು. ಅಗಲವಾದ ರಾಜಮಾರ್ಗಗಳು, ಉದ್ದವಾದ ರಸ್ತೆಗಳು, ನಿವಾಸ ಪ್ರದೇಶಗಳು, ವ್ಯಾಪಾರ ಸಮುಚ್ಚಯಗಳು, ವಾಣಿಜ್ಯ ಕೂಡುದಾಣಗಳು, ಸಂತೆಗಳು, ಗುರುಕುಲಗಳು, ರಾಜಭವನಗಳು, ಉದ್ಯಾನವನಗಳು, ಸ್ನಾನಕೊಳಗಳು, ಶತ್ರು ದುರ್ಭೇದ್ಯವಾದ ಕೋಟೆಗಳು, ಇನ್ನೂ ಅನೇಕ ಸಾರ್ವಜನಿಕ ಉಪಯುಕ್ತ ಪ್ರದೇಶಗಳೊಂದಿಗೆ Dwarka ನಗರವು ನಿರ್ಮಿಸಲ್ಪಟ್ಟಿತು.
Dwarka ಎಂದರೆ ಅನೇಕ ದ್ವಾರಗಳುಳ್ಳದ್ದು ಎಂದು ಅರ್ಥ. ಈ ನಿರ್ಮಾಣದಲ್ಲಿ 9 ಲಕ್ಷ ರಾಜಭವನಗಳು ಇದ್ದವಂತೆ. 8 ಪತ್ನಿಯರ ಜೊತೆಗೆ 16,000 ಗೋಪಿಯರಿಗೂ ಒಂದು ಅರಮನೆ ಇತ್ತು ಎಂದು ಹೇಳಲಾಗುತ್ತದೆ. ಒಮ್ಮೆ ಈ ಸುಂದರ ನಗರವನ್ನು ಸಂದರ್ಶಿಸಿದ ನಾರದ ಮಹರ್ಷಿಗಳು ಆಕಾಶವನ್ನು ತಲುಪುತ್ತಿರುವಂತೆ ಭವನಗಳು, ಬಂಗಾರದ ಪೋತಗಳಿಂದ ವಜ್ರವೈಡೂರ್ಯಗಳು ತೋರಣಗಳಾಗಿರುವ ಈ ನಗರವು ಭೂಗೋಳದಲ್ಲಿ ಎಲ್ಲಿಯೂ ಇಲ್ಲದ ರೀತಿಯಲ್ಲಿ ನಿರ್ಮಿಸಲಾಗಿದೆ ಎಂದು ನಾರದರು ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಕುರುಕ್ಷೇತ್ರ ಯುದ್ಧದ ನಂತರ ಸಿಲ್ವು ಎಂಬ ರಾಜನು ಆಗಾಗ್ಗೆ ದ್ವಾರಕೆಯ ಮೇಲೆ ದಾಳಿ ಮಾಡುತ್ತಿದ್ದನು. ಈ ಸಿಲ್ವು ಯಾರೂ ಅಲ್ಲ, ರುಕ್ಮಿಣಿಯನ್ನು ಮದುವೆಯಾಗಲು ರುಕ್ಮಿಣಿಯ ಸ್ವಯಂವರಕ್ಕೆ ಬಂದ ಶಿಶುಪಾಲನ ಸ್ನೇಹಿತ. ಆದರೆ ಅದೇ ದಿನ ರುಕ್ಮಿಣೀ ದೇವಿ ಶ್ರೀಕೃಷ್ಣನೊಂದಿಗೆ ಹೋದಳು. ಹೋಗುತ್ತಿದ್ದ ರುಕ್ಮಿಣಿ ಮತ್ತು ಶ್ರೀಕೃಷ್ಣರನ್ನು ತಡೆಯಲು ಶಿಶುಪಾಲ ಮತ್ತು ಅವನ ಸ್ನೇಹಿತನಾದ ಈ ಸಿಲ್ವು ಪ್ರಯತ್ನಿಸಿದರು. ಆದರೆ ಕೃಷ್ಣನ ಅಣ್ಣ ಬಲರಾಮ ಇಬ್ಬರೊಂದಿಗೆ ಯುದ್ಧ ಮಾಡಿ ಅವರನ್ನು ಸೋಲಿಸಿದನು. ಇದರಿಂದ ಕೋಪಗೊಂಡ ಸಿಲ್ವು ಇಡೀ ಯಾದವ ಜಾತಿಯನ್ನು ನಾಶಪಡಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದನು. ಆ ದ್ವಾಪರ ಯುಗದಲ್ಲಿಯೇ ಸಿಲ್ವು ಗ್ರಹಾಂತರವಾಸಿಗಳೊಂದಿಗೆ ಸಂಬಂಧವನ್ನು ಬೆಳೆಸಿಕೊಂಡು ಅವನು ಆಗಾಗ್ಗೆ ಶೋಭಾ ಎಂಬ ಹಾರುವ ಈಟಿಯಂತಹ ಹೂವಿನ ಆಕಾರದ ವಿಮಾನದಿಂದ ದ್ವಾರಕಾದ ಮೇಲೆ ದಾಳಿ ಮಾಡುತ್ತಿದ್ದನು. ಆದರೆ ಕೃಷ್ಣನು ಹಾರಾಡುವ ಹೂವಿನ ಆಕಾರದ ವಿಮಾನಗಳನ್ನು ಸಿಲ್ವುನನ್ನು ಕೊಲ್ಲಲು ಬಳಸಿದನು. ಅಷ್ಟರಲ್ಲೇ ಎಲ್ಲರೂ ದ್ವಾರಕೆಯ ಕಷ್ಟಗಳು ದೂರವಾದವು ಎಂದುಕೊಂಡರು. ಆದರೆ ಕೃಷ್ಣನ ಮಕ್ಕಳು ಮತ್ತು ಯಾದವ ಕುಲದ ಹಿರಿಯರು ಜಗಳವಾಡಲು ಪ್ರಾರಂಭಿಸಿದರು ಮತ್ತು ಒಬ್ಬರನ್ನೊಬ್ಬರು ಕೊಲ್ಲಲು ಪ್ರಾರಂಭಿಸಿದರು. ಇದರಿಂದ Dwarka ನಗರವು ಅಸ್ತವ್ಯಸ್ತವಾಯಿತು. ಆ ಸಮಯದಲ್ಲಿಯೇ ಸಮುದ್ರದ ನೀರಿನ ಮಟ್ಟ ಏರಲು ಪ್ರಾರಂಭಿಸಿತು ಎಂದು ಶ್ರೀಕೃಷ್ಣನು ಗಮನಿಸಿದನು. ದ್ವಾರಕೆಯು ಮುಳುಗುವುದನ್ನು ಮೊದಲೇ ಅರಿತ ಶ್ರೀಕೃಷ್ಣನು ಆ ಪ್ರಳಯನಾಶವನ್ನು ನಾನು ನೋಡಲಾರೆ ಎಂದು ಭಾವಿಸಿ ಒಂದು ನಿರ್ಧಾರಕ್ಕೆ ಬಂದನು. ಅವನು ತನ್ನ ಮೊಮ್ಮಕ್ಕಳನ್ನು ಮತ್ತು ಉಳಿದ ಯಾದವರನ್ನು ದ್ವಾರಕೆಯನ್ನು ತೊರೆದು ಹೋಗಲು ಆದೇಶಿಸಿದನು. ನಂತರ ಕೃಷ್ಣನು ಈ ಲೋಕವನ್ನು ತೊರೆಯುತ್ತಿದ್ದಂತೆ ತಾನು ಹೋದ ನಂತರ ಈ Dwarka ನಗರವನ್ನು ಯಾರೂ ರಕ್ಷಿಸಲಾರರು ಎಂದು ಅರ್ಜುನನಿಗೆ ಹೇಳಿ ಶ್ರೀಕೃಷ್ಣನು ತನ್ನ ಅಧಿಕಾರಗಳನ್ನು, ಆಯುಧಗಳನ್ನು, ತನ್ನ ಶಕ್ತಿಯನ್ನು ಸಹ ಬಿಟ್ಟು ಅಡವಿಗೆ ಹೋದನು. ಒಂದು ದಿನ ಶ್ರೀಕೃಷ್ಣನು ಧ್ಯಾನದಲ್ಲಿರುವಾಗ ಒಬ್ಬ ಬೇಟೆಗಾರ ಜಿಂಕೆಯನ್ನು ಬೇಟೆಯಾಡಲು ಹೋಗಿ ಶ್ರೀಕೃಷ್ಣನ ಕಡೆಗೆ ಬಾಣವನ್ನು ಬಿಟ್ಟನು. ಆ ಬಾಣ ಶ್ರೀಕೃಷ್ಣನ ಕಾಲಿನ ಹೆಬ್ಬೆರಳಿಗೆ ತಗುಲಿ ಕೃಷ್ಣನು ಮರಣ ಹೊಂದಿದನು. ಹೀಗೆ ಕೃಷ್ಣನು ದೇಹವನ್ನು ತ್ಯಜಿಸಿದ ತಕ್ಷಣ ಸಮುದ್ರದ ಅಲೆಗಳು ಉಬ್ಬಿ Dwarka ನಗರವನ್ನು ಸಮುದ್ರಗರ್ಭದಲ್ಲಿ ಸೇರಿಸಿದವು. ಆ ದೃಶ್ಯವನ್ನು ಹಸ್ತಿನಾಪುರಕ್ಕೆ ಹೋದ ಅರ್ಜುನನು ನೋಡಿದನು ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಈ Dwarka ಮಹಾನಗರವು ಸಮುದ್ರದಲ್ಲಿ ಸೇರಿಹೋಯಿತು ಎಂದು ತಿಳಿದ ಯಾದವರು ದುಃಖ ಸಾಗರದಲ್ಲಿ ಮುಳುಗಿದರು.
ಆದರೆ ಪ್ರಸ್ತುತ ನವೀನ ದ್ವಾರಕೆಯಲ್ಲಿರುವ ದ್ವಾರಕಾಧೀಶನ ದೇವಾಲಯವು 5000 ವರ್ಷಗಳ ಕಾಲದಷ್ಟು ಹಳೆಯದು ಎಂದು ವಿಜ್ಞಾನಿಗಳು ನಿರ್ಧರಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಮುದ್ರದಲ್ಲಿ ದ್ವಾರಕೆಯ ಅವಶೇಷಗಳು ಪತ್ತೆಯಾದ ನಂತರ ಆ ದೇವಾಲಯವನ್ನು ಶ್ರೀಕೃಷ್ಣನ ಮೊಮ್ಮಗ ಅನಿರುದ್ಧನು ನಿರ್ಮಿಸಿದನು ಎಂದು ಗುರುತಿಸಲಾಗಿದೆ. Dwarka ಮುಳುಗಿದ 200 ವರ್ಷಗಳ ನಂತರ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂದು ನಿರ್ಧರಿಸಲಾಗಿದೆ. ಪ್ರಸ್ತುತ ಕಾಲದಲ್ಲಿ ಅತ್ಯಾಧುನಿಕ ಉಪಕರಣಗಳು ಇದ್ದರೂ ಅಂತಹ ದೇವಾಲಯವನ್ನು ಯಾರೂ ನಿರ್ಮಿಸಲು ಸಾಧ್ಯವಿಲ್ಲ. ಅನೇಕ ಪ್ರಳಯಗಳು, ಭೂಕಂಪಗಳು ಸಂಭವಿಸಿದರೂ ಆ ರಚನೆಯು ಇನ್ನೂ ಸ್ಥಿರವಾಗಿ ನಿಂತಿರುವುದು ಒಂದು ದೊಡ್ಡ ವಿಶೇಷವಾಗಿದೆ.